ಹಾಗೂ ಹಸಿರು ಸೇನೆ ವತಿಯಿಂದ ವಿಜಯಪುರ ಜಿಲ್ಲೆಯ 13 ತಾಲೂಕುಗಳಲ್ಲಿ ಮಾನ್ಯ ತಹಸೀಲ್ದಾರ್ ಅವರ ಮೂಲಕ ಜಿಲ್ಲಾಡಳಿತಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿ, ಕಳೆದ ಜೂನ್ ತಿಂಗಳಿಂದ ಅಂದರೆ ಸುಮಾರು 5 ತಿಂಗಳ ಕಾಲ ವಿಜಯಪುರ ಜಿಲ್ಲೆಯ ಸಮಸ್ತ ಎಲ್ಲ 13 ತಾಲೂಕುಗಳಲ್ಲಿ ಎಲ್ಲ ಗ್ರಾಮಗಳಲ್ಲಿ ಕೂಡ ಅತ್ಯಂತ ಹೆಚ್ಚಿನ ಪ್ರಮಾಣದ ಮಳೆಯಿಂದಾಗಿ, ಹಿಂದೆಂದೂ ಕಾಣದಂಥ ಈ ಒಂದು ಅತ್ಯಂತ ಹೆಚ್ಚಿನ ಮಳೆಯಿಂದಾಗಿ ಈ ಭಾಗದ ಎಲ್ಲ ಬೆಳೆಗಳು ಸಂಪೂರ್ಣ ನಷ್ಟಗೊಂಡು ರೈತರು ಬೀದಿಗೆ ಬೀಳುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ನಿಟ್ಟಿನೊಳಗ ಇವತ್ತಿನ ದಿನ ತಿಕೋಟ ತಾಲೂಕಿನ ತಹಸೀಲ್ದಾರ್ ಅವರಿಗೆ ಈ ಭಾಗದ ಎಲ್ಲ ಗ್ರಾಮಗಳಲ್ಲಿ ಎಲ್ಲ ರೈತರಿಗೆ ಸುಮ್ಮನೆ ಜಂಟಿ ಸಮೀಕ್ಷೆ, ವೈಮಾನಿಕ ಸಮೀಕ್ಷೆ ಎಂದು ಸುಖ ಸುಮ್ಮನೆ ಸಮಯ ಹಾಳು ಮಾಡಲಾರ್ದೆ ಎಲ್ಲ ರೈತ ಬಾಂಧವರಿಗೂ ಕೂಡ ಪ್ರತಿ ಎಕರೆ ಒಣ ಬೇಸಾಯಕ್ಕೆ 50,000 ರೂಪಾಯಿ ಪರಿಹಾರವನ್ನು ಕೊಡಬೇಕು. ಅದೇ ರೀತಿಯಾಗಿ ನೀರಾವರಿ ಭೂಮಿಗಳಿಗೆ 1 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಬೇಕು. ಇನ್ನು ಬಹುವಾರ್ಷಿಕ ಬೆಳೆಗಳಿಗೆ 2 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕಂತೇಳಿ ಆಗ್ರಹವನ್ನು ಮಾಡಿ 13 ತಾಲೂಕುಗಳಲ್ಲಿ ನಾವೇನದ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಆದ್ರೆ ಮೊನ್ನೆ ದಿನ, ಅಂದ್ರೆ ಸುಮಾರು 15 ದಿನಗಳ ಹಿಂದೆ ನಮ್ಮ ಮುಖ್ಯಮಂತ್ರಿಗಳು ವೈಮಾನಿಕ ಸಮೀಕ್ಷೆ ಅಂತ ಹೇಳಿ ಯಾದಗಿರಿ, ಕಲಬುರಗಿ ಇರ್ಬೋದು, ವಿಜಯಪುರ ಜಿಲ್ಲೆಯಲ್ಲಿ ಕೇವಲ ನೆಪ ಮಾತ್ರಕ್ಕೆ ಬಂದು ಹೋದ್ರು. ಅವರು ಹೋದಂಥ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ NDRF guidelines ಪ್ರಕಾರ 1 ಹೆಕ್ಟರ್ ಭೂಮಿಗೆ 8,500 ರೂಪಾಯಿ, ಇನ್ನು ರಾಜ್ಯ ಸರ್ಕಾರದಿಂದ 8,500 ರೂಪಾಯಿ, ಅಂದ್ರೆ 17,000 ರೂಪಾಯಿ ಒಂದು ಹೆಕ್ಟರ್ ಕೊಡ್ತೀವಿ ಅಂತ ಹೇಳಿದ್ರು. 17,000 ರೂಪಾಯಿ ಒಂದು ಹೆಕ್ಟರ್ಕಪ್ಪ ಅಂತಂದ್ರೆ ಒಂದು ಎಕರೆಗೆ 6,800 ರೂಪಾಯಿ ಆಗ್ತದೆ. 6,800 ರೂಪಾಯಿ ಯಾವ ಸುಖಾರ್ಥಕ್ಕೆ ಕೊಡ್ಲಕತ್ತಾರ ಗೊತ್ತಾಗಲ್ಲ ನನಗೆ. NDRF guidelines ಮಾಡಿದ್ದು ತುಂಬಾ ಹಳೆಯ ಒಂದು ಪದ್ಧತಿ ಪ್ರಕಾರ ಮಾಡಿದಾರ. ಇವತ್ತಿನ ದಿನ ಕಾಸ್ಟ್ ಆಫ್ ಕಲ್ಟಿವೇಶನ್ ತುಂಬಾ ಹೆಚ್ಚಾಗಿರೋದ್ರಿಂದ ಇವತ್ತಿನ 2025-26ನೇ ಸಾಲಿನಲ್ಲಿ ನಮ್ಮ ರೈತರಿಗೆ 1 ಎಕರೆ ಬೆಳೆ ಬೆಳೆಯಲು ಎಷ್ಟು ಖರ್ಚು ಬರ್ತದೆ ಅನ್ನೋದು ಮನಗಂಡು ಇವತ್ತಿನ ದಿನ ಯೂರಿಯಾ ಇರ್ಬೋದು, DAP ಇರ್ಬೋದು, ಪೆಟ್ರೋಲ್ ಡೀಸೆಲ್ ಸುಮಾರು 100ಕ್ಕಿಂತ ಹೆಚ್ಚು ಗಡಿ ದಾಟಿರೋದಿರ್ಬೋದು, ಇನ್ನು ಆಳುಗಳ ಪಗಾರ 500ರಿಂದ ಹಿಡಿದು 1000 ರೂಪಾಯಿ ತನಕ ನಾವು ಖರ್ಚು ಮಾಡಿ ಅತ್ಯಂತ ಹೆಚ್ಚಿನ ಪ್ರಮಾಣದಾಗ ಬೀಜ, ಗೊಬ್ಬರ, ಔಷಧವನ್ನು ತಂದು ನಾವೇನದ ಹಲವಾರು ಸಮಸ್ಯೆಗಳ ಮಧ್ಯೆ ಸರ್ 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 ಬಿಡ್ರಿ, 1 ಮಿನಿಟ್ ಬಿಡ್ರಿ, ಆಮೇಲೆ ಮಾತಾಡ. ಏನ್ರಿ ನಾವೇನದ ಇಂಥ ಒಂದು 2025ನೇ ಸಾಲಿನಲ್ಲಿ ಅತ್ಯಂತ ಹೆಚ್ಚಿನ ಮಳೆಯಿಂದಾಗಿ ಸಾಕಷ್ಟು ಸಮಸ್ಯೆಗಳ ಮಧ್ಯೆ, ಅಂದ್ರೆ ಒಂದು ವಿದ್ಯುತ್ ಸಮಸ್ಯೆ ಇರ್ಬೋದು, ಕಳಪೆ ಬೀಜ ಇರ್ಬೋದು, ಕಳಪೆ ಗೊಬ್ಬರ ಇರ್ಬೋದು, ಇನ್ನು ವೈಮಾನಿಕ ಪ್ರಕೃತಿ ವಿಕೋಪಗಳಿರ್ಬೋದು, ಇವು ಎಲ್ಲ ಮಧ್ಯೆ ನಾವು ಬೆಳೆ ಬೆಳಿಬೇಕಾದಂಥ ಸಂದರ್ಭದಲ್ಲಿ ಏನೋ ಒಂದಿಷ್ಟು ಆಸೆಯಿಂದ ಈ ರೀತಿ ಪ್ರಕೃತಿ ವಿಕೋಪಗಳಾದಂಥ ಸಂದರ್ಭದಲ್ಲಿ ಮಾನ್ಯ ನರೇಂದ್ರ ಮೋದಿ ಅವರ ಕನಸಿನ ಯೋಜನೆಯಾದಂಥ ಫಸಲ್ ಬಿಮಾ ಯೋಜನೆಯನ್ನು ಕೂಡ ಸಾಲ ಸೋಲ ಮಾಡಿ ನಮ್ಮ ರೈತರು ತುಂಬಿದ್ದಂತಿದೆ. ಆದ್ರೆ ಕಳೆದ 5-6 ವರ್ಷಗಳಲ್ಲಿ ಇದರಲ್ಲಿ ಕೂಡ ಸಾಕಷ್ಟು ಅವ್ಯವಹಾರಗಳಾಗ್ಲತ್ತವ. ಇನ್ನು ಪರಿಹಾರದಲ್ಲಿ ಕೂಡ ಕೇವಲ ಬಲಿಷ್ಠರಿಗೆ ಮತ್ತು ರಾಜಕಾರಣಿಗಳಿಗೆ ಯಾರು ಬೆನ್ನು ಬಡಿತಾರೆ, ಅವರಿಗೆ ಮಾತ್ರ ಈ ಒಂದು ಪರಿಹಾರ ಬರುವಂತದ್ದು ಕೂಡ ನಾವು ನೋಡ್ತಾ ಇದೀವಿ. ಆ ನಿಟ್ಟಿನೊಳಗ ಇವತ್ತಿನ ದಿನ ತಿಕೋಟ ತಾಲೂಕು ತಹಸೀಲ್ದಾರ್ ಅವರ ಮೂಲಕ ಮಾನ್ಯ ಜಿಲ್ಲಾಡಳಿತಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀವಿ ಅಂತಂದ್ರ, ನೀವು ಯಾವುದೇ ಒಂದು ಸಮೀಕ್ಷೆಯ ನೆಪದಲ್ಲಿ ಸಮಯ ಹಾಳು ಮಾಡಬಾರ್ದು. ಆದಷ್ಟು ಬೇಗನೆ ಈ ಭಾಗದ ತಿಕೋಟ ತಾಲೂಕಿನ ಪ್ರತಿಯೊಂದು ಹಳ್ಳಿಯ ಪ್ರತಿ ಗ್ರಾಮದ ಪ್ರತಿ ರೈತರಿಗೆ ಒಣ ಬೇಸಾಯಕ್ಕೆ 50,000 ರೂಪಾಯಿ, ನೀರಾವರಿಗೆ 1 ಲಕ್ಷ ರೂಪಾಯಿ, ಅದೇ ರೀತಿಯಾಗಿ ಬಹುವಾರ್ಷಿಕ ಬೆಳೆಗಳಿಗೆ 2 ಲಕ್ಷ ರೂಪಾಯಿ ಕೊಡಬೇಕಂತ ಆಗ್ರಹ ಮಾಡ್ತಾ ಇದೀವಿ. ಇನ್ನ ಫಸಲ್ ಬಿಮಾ ಯೋಜನೆಯನ್ನ ಈ ವರ್ಷ ಸಂಪೂರ್ಣ ಹಾಳಾದಂತ ಬೆಳೆಗಳಿಗೆ ಯಾವುದೇ ಒಂದು ಮುಲಾಜು ಕಾಯಿಲಾರದೆ ಎಲ್ಲ ರೈತರಿಗೂ ಸಂಪೂರ್ಣವಾದಂತಹ ಒಂದು ಪರಿಹಾರ ಕೊಡ್ರಿ ಅಂತೇಳಿ ಕೂಡ ಈ ಒಂದು ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ, ಇನ್ನ ಹಲವಾರು ವಿಚಾರಗಳಲ್ಲಿ ಹೇಳ್ಬೇಕಪ್ಪ ಅಂತಂದ್ರ ಜಂಟಿ ಸಮೀಕ್ಷೆಯನ್ನ ಕೇವಲ ಕಚೇರಿಯಲ್ಲಿ ಕುಂತು ಮಾಡಿದ್ದಾಗಿರ್ಬೋದು. ಅದೇ ರೀತಿಯಾಗಿ ತಾವೇನದ ಗ್ರಾಮಗಳಲ್ಲಿ ಪ್ರಮುಖ ಬಸ್ ಸ್ಟ್ಯಾಂಡ್ ನಲ್ಲಿ ಕುಂತು ಸಂಬಂಧಿಸಿದಂತ ಕೇವಲ ಕೆಲವೇ ಕೆಲವು ರೈತರಿಗೆ ತಾವೇನಾದ ಗುರುತು ಮಾಡಿ ಆ ಒಂದು ಸಮೀಕ್ಷೆಯಲ್ಲಿ ಹೆಸರನ್ನು ಸೇರಿಸಿ ಇನ್ನು ಹಲವಾರು ರೈತರಿಗೆ ಈಗಾಗಲೇ ಜಂಟಿ ಸಮೀಕ್ಷೆ ಹೆಸರಿನಲ್ಲಿ ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕಾ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಡಿಯಲ್ಲಿ ಹಲವಾರು ಗ್ರಾಮಗಳಲ್ಲಿ ಜಂಟಿ ಸಮೀಕ್ಷೆಯನ್ನು ಮಾಡ್ಲಾಕತ್ತದ. ಆದ್ರೂ ಕೂಡ ಇನ್ನೂ ಹಲವಾರು ಗ್ರಾಮಗಳ ರೈತರ ಹೆಸರನ್ನು ಕೂಡ ಅದರಲ್ಲಿ ಬಿಟ್ಟಿರುವುದು ನಾವು ನೋಡಬಹುದಾಗಿದೆ. ಮೊನ್ನೆ ದಿನ ಮಾನ್ಯ ಜಿಲ್ಲಾಡಳಿತದ ಜಿಲ್ಲಾಧಿಕಾರಿಗಳು ಹೇಳಿದ್ರು, ಈಗಾಗಲೇ ನಾವು ಅನ್ನೋದ ಜಂಟಿ ಸಮೀಕ್ಷೆಯ ಮೊದಲನೇ ವರದಿಯನ್ನು ತಯಾರು ಮಾಡಿ ಆಯಾ ಗ್ರಾಮ ಪಂಚಾಯತಿಗಳಲ್ಲಿ ಮತ್ತು ತಲಾಟಿಯ ಕಚೇರಿಯಲ್ಲಿ ಆ ಒಂದು ಮೊದಲನೇ ಹಂತದ ವರದಿಯನ್ನು ಸಲ್ಲಿಸಿದ್ದೀವಿ. ಅಲ್ಲಿ ಯಾವುದಾದ್ರೂ ರೈತರ ಹೆಸರುಗಳು ಅಥವಾ ಉತ್ತಾರೆ ನಂಬರ್ ಬಿಟ್ಟು ಹೋಗಿದ್ದಂತ ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮ ಗಮನಕ್ಕೆ ತಗೊಂಬರ್ರಿ, ಅವ್ರನ್ನ ನಾವೇನದ ಅದನ್ನು ಕೂಡ ಪರಿಶೀಲನೆ ಮಾಡಿ ಆ ರೈತರಿಗೂ ಕೂಡ ಈ ಒಂದು ಬರ ಪರಿಹಾರನ, ಹಸಿ ಬರ ಪರಿಹಾರವನ್ನು ಕೊಡ್ಲಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಮಾನ್ಯ ಜಿಲ್ಲಾಡಳಿತ ಹೇಳಿದಂತ ಸಂದರ್ಭದಲ್ಲಿ ಇವತ್ತಿನ ದಿನ ತಿಕೋಟ ತಾಲೂಕಾ ತಹಸೀಲ್ದಾರ್ ಅವರ ಮೂಲಕ ಈಗಾಗಲೇ ನಾವು ಹೇಳಿದ ಹಾಗೆ ಒಣ ಬೇಸಾಯಕ್ಕೆ ನಮ್ಮ ಬೇಡಿಕೆ 50,000 ರೂಪಾಯಿ ಐತೆ ಮತ್ತು ರಾಜ್ಯ ಸರ್ಕಾರ ಕೇವಲ 6,800 ರೂಪಾಯಿ ಒಂದು ಎಕರೆ ಕೊಡ್ತೀನಿ ಅಂತ ಹೇಳಿದ್ರು ಕೂಡ ತುಂಬಾ ಗಂಭೀರವಾದಂತ ವಿಷಯ. ಅದೇ ರೀತಿಯಾಗಿ ನೀರಾವರಿ ಭೂಮಿಗಳಿಗೆ 1 ಲಕ್ಷ ಕೊಡಬೇಕು ಮತ್ತು ಬಹುವಾರ್ಷಿಕ ಬೆಳೆಗಳಿಗೆ 2 ಲಕ್ಷ ಕೊಡ್ಬೇಕಂತೇಳಿ ಆಗ್ರಹ ಮಾಡ್ತಾ ಈ ಒಂದು ಮನವಿ ಪತ್ರವನ್ನು ಓದಿ ಮಾನ್ಯ ತಹಸೀಲ್ದಾರ್ ಅವರ ಮೂಲಕ ಜಿಲ್ಲಾಡಳಿತಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. ಮಾನ್ಯ ತಹಸೀಲ್ದಾರರು, ತಾಲೂಕಾ ದಂಡಾಧಿಕಾರಿಗಳ ಕಚೇರಿ, ತಿಕೋಟ. ವಿಷಯ: ಇತ್ತೀಚೆಗೆ ಸುರಿದ ಮಳೆ ಹಾಗೂ ಪ್ರವಾಹದಿಂದ ನಷ್ಟಗೊಂಡಿರುವಂತಹ ತಾಲೂಕಿನ ಸಮಸ್ತ ರೈತ ಬಾಂಧವರಿಗೆ ಬೆಳೆ ನಷ್ಟ ಪರಿಹಾರ ಹಾಗೂ ವಿಮೆಯನ್ನ ಶೀಘ್ರವೇ ನೀಡುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ 2025-26ನೇ ಸಾಲಿನಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಹಿಂದೆಂದೂ ಕಾಣದಂತ ಮಳೆ ಉಂಟಾಗಿ ಭೀಮೆ ಮತ್ತು ಕೃಷ್ಣೆ ಹಾಗೂ ಡೋಣಿ ನದಿಯ ಪ್ರವಾಹದಿಂದ ಸಂಪೂರ್ಣ ಬೆಳೆಗಳು ಹಾಳಾಗಿವೆ. ಎಲ್ಲ ರೈತರು ಕೃಷಿಗಾಗಿ ಹಾಕಿರುವ ಖರ್ಚು ಸಹ ಬಾರದೆ ಸಾಲದ ಸುಳಿಯಲ್ಲಿ ಸಿಲುಕು ಹಾಕಿಕೊಂಡಿದ್ದಾರೆ. ಈ ಪ್ರವಾಹದಿಂದ ಕೇವಲ ಬೆಳೆ ಮಾತ್ರ ನಷ್ಟವಾಗದೆ ಅನೇಕ ಮನೆ ಮಠಗಳು ಕೂಡ ಬಿದ್ದಿವೆ. ಅದೇ ರೀತಿಯಾಗಿ ದನಕರುಗಳು ಕೂಡ ಕೊಚ್ಚಿಕೊಂಡು ಹೋಗಿರುವಂತದ್ದು ಉದಾಹರಣೆ ಇವೆ. ಜಂಟಿ ಸಮೀಕ್ಷೆ, ವೈಮಾನಿಕ ಸಮೀಕ್ಷೆ ಎಂದು ಸುಖ ಸಮಯ ಹಾಳು ಮಾಡದೆ ತಾಲೂಕಿನ ಸಮಸ್ತ ರೈತರಿಗೆ 1 ಎಕರೆ ಒಣ ಬೇಸಾಯಕ್ಕೆ 50,000 ರೂಪಾಯಿ, ನೀರಾವರಿಗೆ 1 ಲಕ್ಷ ರೂಪಾಯಿ, ಬಹುವಾರ್ಷಿಕ ಬೆಳೆಗಳಿಗೆ 2 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು. ಇಲ್ಲವಾದಲ್ಲಿ ಜಿಲ್ಲೆಯ 13 ತಾಲೂಕಿನ ಎಲ್ಲ ತಹಸೀಲ್ದಾರ್ ಕಚೇರಿ ಮುಂದೆ ಉಗ್ರವಾದ ಹೋರಾಟ ಮಾಡಲಾಗುವುದು. ಕೊನೆಯದಾಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೇವೆ. ಸಮೀಕ್ಷೆ ಹೆಸರಲ್ಲಿ ಕೆಲವೊಂದು ಬೆಳೆಗಳನ್ನು ಕೈ ಬಿಡಲಾಗಿದೆ.
ಎಲ್ಲ ಕೃಷಿ ಹಾಗೂ ತೋಟಗಾರಿಕಾ ಬೆಳೆಗಳಿಗೂ ಪರಿಹಾರ ನೀಡಬೇಕು ಹಾಗೂ ಫಸಲ್ ಬಿಮಾ ಯೋಜನೆಯನ್ನ ಪೂರ್ಣ ಪ್ರಮಾಣದಲ್ಲಿ ಕೊಡಬೇಕೆಂದು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸುತ್ತಿದ್ದೇವೆ. ಈ ಪ್ರತಿಯನ್ನು ಗೌರವದೊಂದಿಗೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ದಂಡಾಧಿಕಾರಿಗಳ ಕಚೇರಿ, ವಿಜಯಪುರ, ಮಾನ್ಯ ಜಂಟಿ ಕೃಷಿ ನಿರ್ದೇಶಕರು, ಕೃಷಿ ಇಲಾಖೆ, ಬೆಂಗಳೂರು, ಅದೇ ರೀತಿಯಾಗಿ ಮಾನ್ಯ ಉಪನಿರ್ದೇಶಕರು, ತೋಟಗಾರಿಕಾ ಇಲಾಖೆ, ವಿಜಯಪುರ.
ಸರ್ ನಮಸ್ತೆ.
ಮುಂದಿನವ್ರಿಗೆ ಎಲ್ಲರಿಗೂ ಫಾರ್ವರ್ಡ್ ಮಾಡ್ಬೇಕು ಸರ್ ತಾವು. ಅದೇ ರೀತಿಯಾಗಿ ಹೇಳಿ ಗುರುಗಳೇ. ಪೂರ ಹೊರಗೆ ಬರ್ರಿ ಸಾಹೇಬ. ತಗೊಂಡ್ರಿ ಇಲ್ಲಿ ಮುಂದೆ ಬರ್ರಿ.
ನಮ್ಮ ಮನವಿಯನ್ನು ಸಲ್ಲಿಸಿ ಈ ಮನವಿಯ ಪತ್ರವನ್ನು ಇಲ್ಲೇ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸುವಂಥ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಈಗಾಗಲೇ ತಾವು ಹೇಳಿದಾಗೆ ಎಲ್ಲ ಸರ್ವೆ ಅಂತ ಮುಗಿದಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ ಪ್ರಕಾರ ನಾವು ಈಗ ಈಗಾಗಲೇ ಸರ್ವೆ ಮುಗಿದದ್ದನ್ನು ಎಲ್ಲ ಒಂದು ಲಿಸ್ಟ್ಗಳು ನಾವು ಗ್ರಾಮ ಪಂಚಾಯತಿ ಕಡೆಯಿಂದ ನಾವು ಪ್ರಸಿದ್ಧಪಡಿಸ್ತೀವಿ. ಅದರಲ್ಲಿ ಯಾರಾದರೂ ಬಿಟ್ಟು ಹೋಗಿದ್ರಪ್ಪ ಅಂದ್ರೆ ಆಕ್ಷೇಪಣೆ ಸಲ್ಲಿಸಿದ್ರೆ ಮತ್ತೆ ನಾವು ಅದನ್ನು ಒಳಗೊಂಡಂತೆ ನಾವು ಕೆಲಸ ಮಾಡೋಕೆ ನಾವು ಆಲ್ರೆಡಿ ಈಗಾಗಲೇ ನಾವು ಒಂದು ಮೀಟಿಂಗು ಮಾಡಿದ್ದೀವಿ. ನಮ್ಮ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು, ನಮ್ಮ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ, ಯಾವುದೇ ರೀತಿಯಿಂದ ಹೆಸರುಗಳು ಬಿಟ್ಟು ಅದು ಹೋಗದಂತೆ ನಾವು ನೋಡ್ಕೊತೀವಿ. ಆದರೂ ಸಹಿತ ಆಕ್ಷೇಪಣೆ ಇದ್ದು ಅಂದ್ರೆ ನೀವು ಆ ಯಾರು ಏನೋ ನೀವು ನೋಡಿ ನಮ್ಗೆ ಸಂಬಂಧಪಟ್ಟಂಥ ಇಲಾಖೆಗಳಿಗೆ ತಿಳಿಸಿದ್ರೆ ನಾವು ಅದ್ರ ಮುಂದಿನ ಕ್ರಮ ನಾವು ತಗೊಳ್ತೀವಿ.
ಈಗ ಕೃಷಿ ಬೆಳೆಗಳು ಎಷ್ಟು ಹೆಕ್ಟರ್ ಲಾಸ್ ಅಂತ ಮಾಡಿರಿ ಸರ್ ಅಂದ್ರೆ ಅಂದಾಜು ಈ ತಾಲೂಕಿನೊಳಗೆ?
ಇವತ್ತು ರಿಪೋರ್ಟ್ ಕೊಡ್ತಾರೆ.
ಅಲ್ಲ, ಅಂದ್ರೆ ಈಗ ಮೊದಲನೇ ಹಂತದೊಳಗೆ ಮಾಡಿರುವಂತದ್ದು ಕೃಷಿ ಬೆಳೆಗಳು ಎಷ್ಟು ಲಾಸ್ ಅಂತ ಸುಮ್ಮ ಅಂದಾಜು ಸರ್, ಅಂದಾಜು ಎಷ್ಟು ಹೆಕ್ಟರ್ ಆಗಿರ್ಬೋದು
ಈಗ ಎರಡು ಕೂಡಿ ಒಂದು ಫೈನಲ್ ಆಗ್ತದೆ. ತಪ್ಪು ಮಾಹಿತಿ ಹೇಳೋದು.
ಅಂದಾಜು ಹೇಳಿ ಸರ್. ಅಂದ್ರೆ ರಫ್ಲಿ ಅಂದ್ರೆ ನಮ್ಮ ರೈತರಿಗೆ ಗೊತ್ತಾಗ್ತದೆ.
ನನ್ನ ಹತ್ರ ಅಲ್ಲಿ ಒಳಗೆ ಕೊಟ್ಟಿದ್ದಾರೆ ಅಂದಾಜು ಸಂಬಂಧಪಟ್ಟಂಗೆ ಗೊತ್ತು.
ಅಂದ್ರೆ ರಫ್ಲಿ ಇನ್ನೂ ಗೊತ್ತಿಲ್ಲ ನಿಮ್ಗೆ, ಅಂದ್ರೆ ಇಷ್ಟು ಎಕರೆ.
ಇದೆ ಇದೆ, ಒಳಗಿದೆ, ನನ್ನ ಗಾಡಿಯಲ್ಲಿ ಇದೆ ಗಾಡಿ
ತರ್ಸ್ರಿ ತರ್ಸಿ ಹೇಳ್ರಲ್ಲ, ಯಾಕಂದ್ರೆ ರೈತರು ಬಂದಾರ ಈಗ.
ಭಾಳ ಜನ ಆಗ್ತಾರೆ ಸರ್.
ಕೊಟ್ಟಿದಾರ.
ತರ್ಸ್ರಿ ತರ್ಸಿ ಹೇಳ್ರಿ, ಅಂದಾಜು ಹೇಳ್ರಿ.
ಒಳಗೆ ಒಳಗೆ.
ಏ
ಅವರು ಕೃಷಿ ಇಲಾಖೆಯವರು ತಪ್ಪು ಮಾಹಿತಿ ಕೊಟ್ಟಾರೆ ಅವ್ರಿಗೆ.
ಸರ, ಭಾಳ ಹೆಸರು ಇರ್ತಾರೆ ಸರ.
ಬಿಟ್ಟು ನಿಮ್ಗೆ ಆಕ್ಷೇಪಣೆ ಸಲ್ಲಿಸಕ್ಕೆ ನಿಮ್ಗೆ ಅವಕಾಶ ಕೊಟ್ಟು ಬಿಟ್ಟಿವಲ್ಲಿ.
ಸರ್, ಇಲ್ರಿ. ಸರ್, ಇಲ್ರಿ ಅವರು.
ರೈತರಿಗೆ ಎಲ್ಲಿ ಗೊತ್ತಾಗ ಸರ, ಮತ್ತೆ ಜ್ವರ ಹೋಗ್ಬೇಕು, ಅದಕ್ಕೆ ಹೋಗ್ಬೇಕ್ರಿ.
ಬರ್ರಿ, ಆಕ್ಷೇಪಣೆ ಕೊಟ್ಟೆ ಬಿಟ್ಟಲ್ಲ.
ಸರಿ.
ನಿನ್ನೆ ನಾವು ರಿಪೋರ್ಟ್ ಕೊಟ್ಟಿದಾರ. ಆ ಪ್ರಕಾರ ಮುಂದೆ ಉಳಿದಿದ್ದು ಅಂದ್ರೆ ಸಹಿತ ನಾವು ಮಾಡಕ್ಕೆ ಇನ್ನೂ 7 ದಿನ ಅವಕಾಶ ಕೊಡ್ತೀವಿ.
ಆಯ್ತು ಸರ್, ಆಯ್ತು. ಈಗ ನೀವು ತಹಸೀಲ್ದಾರ್ ಇಂದ್ರ ಇದರಿಂದ ಕಳ್ಸಿರಿ ಸರ್, ಈಗ ಗ್ರಾಮ ಪಂಚಾಯತಿ ಒಳಗೆ ಹಚ್ಚಿರಿ, ಅದನ್ನ ಡಂಗರ ಹೊಡಿಸಿರೋ ಅಥವಾ ಏನಾರ ಪತ್ರಿಕಾ ಸ್ಟೇಟ್ಮೆಂಟ್ ಏನಾರ ಕೊಟ್ಟಿರಿ? ನನ್ನ ರೈತರಿಗೆ ಎಲ್ಲರಿಗೂ ಗೊತ್ತಾಗಲ್ಲ, ಯಾಕಂದ್ರೆ ಈಗಾಗಲೇ ಮಳೆ ನಿಂತಿದ್ದು ಹೊಲ್ದಾಗ ಅದಾರ ಯಾರು.
ಡಂಗೂರು ಹೊಡೆಸ್ತೀವಿ ಮತ್ತು ನಾವು ಮಾಡಿಸ್ತೀವಿ.
ಯಾವಾಗ ಹೇಳಿ ಸರ್ ಈಗ ಆಲ್ರೆಡಿ? ಹಾಂ
ನಾವು ನಿನ್ನೆ ನಾವು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ದವ್ರು ನಾವು ಇಲ್ಲಿ ಕೂಡಿ ಕೊಟ್ಟಿರ್ತೇವೆ, ಅಲ್ಲಿ ಪ್ರಸಿದ್ಧಿಪಡಿಸ್ತೀವಿ. ಪ್ರಸಿದ್ಧಿಪಡಿಸಿ ನಾವು ಸಹಿತ ಅಲ್ಲಿ ಮತ್ತೆ ನಮ್ಮ ಒಂದು ಗ್ರಾಮ ಪಂಚಾಯತಿ ಹೋಗಿ ನಾವು ನೀಡಿ ನಾವು ಎಲ್ಲರೂ ಕೂಡಿ ಬರ್ತೀವಿ. ನಿಮ್ದು ಏನಾದರೂ ಬಿಟ್ಟು ಹೋದರೆ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಕೊಡೋದಕ್ಕೆ ಯಾವುದು ನಮ್ಮ ತಲಾಟೆ ಕೊಡ್ಬೋದು, ಅಗ್ರಿಕಲ್ಚರ್ ಕೊಡ್ಬೋದು.
ಅಲ್ಲ ಸರ್, ನನ್ನ ಪ್ರಶ್ನೆ ಸರ, ಈಗ ರೈತರು ಹೊಲ್ದಾಗ ಅದಾರ, ನೀವು ಹಚ್ಚಿರಿ ಗ್ರಾಮ ಪಂಚಾಯತಿ ಒಳಗೆ ಹಚ್ಚಿರಿ, ಹಚ್ಚಿರ ಇಲ್ಲ ಅನ್ನೋದಾರ ಹೆಂಗೆ ಗೊತ್ತಾಗ್ತದೆ ಅಂತ?
ಹ್ಞೂ ಹ್ಞೂ
ಈಗ ಎಲ್ಲ ತಾಲೂಕು ಎಲ್ಲ ಗ್ರಾಮ ಪಂಚಾಯತಿಗೆ ಹಚ್ಚಿರೋ?
ನಾವು ಪ್ರಸಿದ್ಧಿ ಪಡಿಸ್ತೀವಿ. ನಿಮಗೆಲ್ಲ ಸಂಬಂಧಪಟ್ಟಾಗ ನಾವು ಅದಕ್ಕೆ ನಿಮ್ಗೆ ಏನು ರಿಪೋರ್ಟ್ ಕೊಡ್ಬೇಕು ನಾವು ಕೊಡ್ತೀವಿ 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 ಕೊಡ್ತೀವಿ.
ಅದೇ ಅದ್ರದ್ದೊಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ರೆ ಅಂದ್ರೆ ಅನುಕೂಲ ಆಗ್ತದ. ಇನ್ನೊಂದು ಸರ, ತೋಟಗಾರಿಕಾ ಬೆಳೆಗಳು ಸಂಪೂರ್ಣ ಎಲ್ಲ ಬೆಳೆಗಳು ಕನ್ಸಲ್ಟೇಷನ್ ಮಾಡಿರೋ ಏನು ಅಥವಾ ಕೆಲವೊಂದು ಅಷ್ಟೇ ಮಾಡಿದ್ರು ಸರ್?
ಇಲ್ಲ, ತೋಟಗಾರಿಕೆ ಬೆಳೆ ಸಹಿತ ಈಗ ನಾನು ಅಗ್ರಿಕಲ್ಚರ್ ಬಂದಿದ್ದೇನೆ ನಿಮ್ಮ ರಿಪೋರ್ಟ್. ಇವತ್ತು ತೋಟಗಾರಿಕೆ ಬೆಳೆಗಳು ಬರ್ತದೆ ಇವತ್ತು ಎರಡು.
ಅಂದ್ರೆ ಸರ್ ಏನಾಗ್ಯದ, ದ್ರಾಕ್ಷಿ ಲಾಸ್ ಆಗ್ಯಾವ ಸರ್, ಅದನ್ನ ಬರ್ಸ್ಬೇಕೋ ಬರ್ಸ್ಬಾರ್ದು ನಿಮ್ಗೆ ಅದು ಕೇಳಕತ್ತೀನಿ ಸರ್.
ಆ ರಿಪೋರ್ಟ್ನಲ್ಲಿ ನಾವು ಇವತ್ತು ತರ್ಸ್ಕೊಂತೀವಿ ಇವತ್ತು ನಾನು.
ಯಾವಾಗ ಹೇಳೋರು ಸರ್? ಈಗ ಆಲ್ರೆಡಿ ಅಲ್ರಿ ಸರ್, ಕೇಳ್ರಿ, ಮಳೆಗಾಲ ಮುಗೀತು, ಅವರು ಸಮೀಕ್ಷೆ ಅಂತ ಹೇಳಿ ಹೋದ್ರು, ರಾಜ್ಯ ಸರ್ಕಾರದವ್ರು ಬಂದು ಸಿಎಂ ಅವ್ರು ಬಂದು ಹೋದ್ರು.
ಅಲ್ಲ ಸರ್,
ಈಗ ಬರ್ಬೇಕಾದಂತ ದುಡ್ಡು ಅವ್ರು 2000 ಕೋಟಿ ರೂಪಾಯಿ ಇಲ್ಲ ಅಂತ ಹೇಳಕತ್ತಾರ.
ಗಾಡ್ಯಾಗ ರಿಪೋರ್ಟ್ ಅದ ಅಂತ ನೋಡ್ರಿ.
ಈಗ ನಮ್ಮ ರೈತರಿಗೆ ಯಾವಾಗ ಬರ್ತವ ಅನ್ನೋದ್ರ ಬೇಕಲ್ಲ, ಒಂದು ಅಂದಾಜು ಬೇಕಲ್ಲ.
ಈಗ ನಿಮಗೆ ಬೇಕಾದಂಥ ಮನವಿ ಪತ್ರದಲ್ಲಿ ಏನಿದೆ, ಇವತ್ತು ನಾವು ನಿಮ್ಮ ಬೇಡಿಕೆ ಏನಂತ
ಆಫೀಸ್ನಾಗ
ಸರ್, ಇದು ನಮ್ಮ ತಾಲೂಕಿನಲ್ಲಿ ಎಷ್ಟು ಇದ್ರದ್ದು ಹೆಕ್ಟರ್ ಹಾನಿ ಆಗಿದೆ ಅನ್ನೋದ್ರ ಬಗ್ಗೆ ನಾನು ಈಗ ಹೇಳ್ತೇನೆ.
ಈಗ ಹೇಳ್ಬಿಡಿ ಸರ್, ತರಿಸ್ಕೆ ಹೇಳ್ಬಿಡ್ರಿ, ಅನುಕೂಲ ಆಗ್ತದೆ.
ಅದೇ ಇದು
ಹಾಂ ಸರ್.
ಅದು ನಂದು ಫೈಲ್ನಾಗ ಇಲ್ಲ ನೋಡು, ಆಗಲೇ ಹಾರಾಡಕತ್ತಿತ್ತಲ್ಲ, ಒಳಗಿಟ್ಟಾರಂತ.
ಅವೆಲ್ಲ ಒಳಗೆ ಇಟ್ಟೀನಿ ಸರ್.
ತೊಂಬರ್ರಿ, ಒಂದಿಟ್ಟು ತೊಂಬರ್ರಿ.
ತೊಂಬರ್ರಿ.
ಈ ಮನವಿ ಪತ್ರ ನೀವು ಒಳಗೆ ಬನ್ನಿ.
ಹಾಂ
ನಿಮ್ಮ ಮನವಿ ಪತ್ರ ಸಂಬಂಧಪಟ್ಟಂತೆ ನಾವು ತಕ್ಷಣ ಇದೊಂದು ಒಂದು 1 ಅವರ್ದಲ್ಲಿ ನಿಮ್ಗೆ ಇಶ್ಯೂ ಕೊಡ್ತೀವಿ.
ಸರ್, ಇನ್ನೊಂದು ಇವರ ನಜರ್ ಸರ್, ಈಗ ಇವರು ಹೊನವಾಡ ಗ್ರಾಮದ ರೈತರು ಸರ್.
ಹ್ಞೂ
ಇಲ್ಲಿ ಯಾವ್ದಾದ್ರು ಹನುಮಾನ ಪತ್ತಿನ ಸಹಕಾರ ಬ್ಯಾಂಕ್ ಒಳಗ ಈ ರೀತಿ ಅವಕಾಶಗಳು ಅದಾವ ಸರ್ ನನ್ನ ಪ್ರಶ್ನೆ ಸರ್.
ಹ್ಞೂ
ಈಗ ನಾನು ಸಾಲ ತಗೊಂಡಿನಿ ಸರ್, ನಮ್ಮ ತಂದೆಯವರ ಹೆಸರಲ್ಲೇ ಹೊಲ ಇದ್ರೆ ಆ ಹೊಲನ ಮಾರಾಟ ಮಾಡಕ ಅಥವಾ ಜಪ್ತಿ ಮಾಡಕ ಏನ್ರಿ ಅಧಿಕಾರ ಅದೇನು ಸರ್?
ಏನಾಗಿದೆ? ಹಾಂ, ನಿಮ್ಗೆ ಯಾಕೆ ಕಳಿಸಿದ್ರಲ್ಲ, ಮತ್ತೆ ಇದಕ್ಕೇನು ಉತ್ತರ ಕೊಟ್ಟಿರಿ ನೀವು?
ಯಾರು ಕೊಟ್ಟಿದ್ರು?
ಇವ್ರು ಯಾವ ಇಬ್ರು ಕಳಿಸಿದಾರಲ್ಲ,
ಅಲ್ಲ, ನಿಮ್ಮ ಇಲಾಖೆದವ್ರು ಆಲ್ರೆಡಿ ಬೋಜ ಏರ್ಸ್ಯಾರ ಸರ್. ಈಗ ಬೋಜ ಏರ್ಸ್ಲಾಕ
ಸರ್, ಮಾರಾಟ 7 ದಿವಸ ಹಾಕ್ಯಾರ್ರಿ.
ಹಂಗಿರಂಗಿಲ್ಲ, ಒಬ್ರು ಮಾತಾಡಕ್ ಇಲ್ಲ, ನೀವೇ ಮಾತಾಡ, ನಾ ಬರೋದು ಅವಶ್ಯಕತೆ ಇದ್ದಿಲ್ಲಲ್ಲ.
ನಿಮ್ಗೆ ಆಲ್ರೆಡಿ ನೋಟಿಸ್ ಕೊಟ್ಟಾರ, ಅದಕ್ಕೇನು ಉತ್ತರ ಕೊಟ್ಟಿರಿ ನೀವು?
ಅದಕ್ಕೆ ಬಂದೀವಿ ಸರ್. ಈಗ ಬಂದಿದ್ದು ವಿಚಾರ ಅದೇ, ಹೊನವಾಡದವ್ರು ರೈತರು, ಹೊನವಾಡದವ್ರು,
ಎಲ್ಲವ್ರು ಇವರು? ಈ ಬ್ಯಾಂಕ್
ಹೊನವಾಡ ಸೊಸೈಟಿ ಅದ ಸರ್. ಹರಾಜು ಮಾಡ್ತೀನಿ ಅಂತೇಳಿ 29ನೇ ತಾರೀಕಿಗೆ ಡೇಟ್ ಕೊಟ್ಟಿರತ್ತವ್ರು.
ಹ್ಞೂ ಹ್ಞೂ
ಈಗ ತಂದೆ ಹೆಸರಲ್ಲಿ ಹೊಲ ಇದ್ದದ್ದು ಇವ್ರು ಹೆಂಗ್ ಹರಾಜು ಮಾಡ್ತಾರ ಅನ್ನೋದು ಒಂದು ಪ್ರಶ್ನೆ. ಆಮೇಲೆ ನಿಮ್ಮ ಇಲಾಖೆದವ್ರು ಅದ್ರ ಮೇಲೆ ಬೋಜಾ ಕುಂಚಾರ ಸರ್.
ಅದು ನಾವು ಭೋಜ ಕೊಡ್ಸಕ್ಕೆ ನಮ್ಮ ಸರ್ಕಾರದಲ್ಲಿ ಅವಕಾಶ ಅದ, ಆ ಪ್ರಕಾರ ಕೊಟ್ಟಿರ್ತಾರ, ಆ ಪ್ರಕಾರ ಬಂದಿರ್ತದ ನೋಡಿ.
ಹೆಂಗ್ರಿ ಅಲ್ಲ ಅಲ್ಲ ಅಲ್ಲ
ಅದು ಮುಂದೆ ಪ್ರೊಸೀಜರ್ ಏನು ಮಾಡಿದಾರ ಅನ್ನೋದು ಆ ಬ್ಯಾಂಕ್ ಮ್ಯಾನೇಜರ್ ಇದ್ರೆ ಹೇಳ್ರಿ, ನಾ ಕರೆಸ್ತೀನಿ ಅಂತ.
ಅಲ್ಲ, ನೀವೇ ಕರ್ಸ್ಬೇಕೀಗ. ನಾ ಅಲ್ಲ ಅಲ್ಲ ಸರ್, ಅಲ್ಲ,
ನಾನೇ ಕರೆಸ್ತೀನಿ.
ಸಾಬ್ರ
ಈಗ ಇವ್ರು ತಗೊಂಡಿದ್ದು ಇವ್ರ ತಂದೆ ಹೆಸರಲ್ಲಿ ಹೆಂಗ್ ಸೇರ್ಸಕ್ ಬರ್ತದೆ ಸರ್? ಈಗ ಆಲ್ರೆಡಿ ಡಿವೈಡ್ ಆಗ್ಯಾವ.
ಅದು ಏನಾಗಿದೆ, ಅವ್ರು ಯಾವ ಅವ್ರು ಈ ಸಹಾಯಕ ನಿಬಂಧಕರು ಇವ್ರ ಸಂಘದಿಂದ ಅವ್ರಿಗೊಂದು ಎಲ್ಲ ಅವಕಾಶಗಳು ಕೊಟ್ಟಿಗೆ ಅವ್ರು ಮಾಡಿರ್ತಾರೆ, ನೋಟಿಸ್ ಎಲ್ಲ ಕೊಟ್ಟು.
ಎಲ್ಲಿ ಇಲ್ಲ ಸರ್, ತಮಗೂ ಗೊತ್ತಿರಲಿ, ನನ್ನ ಸಾಲಕ್ಕೆ ನಾ ಜವಾಬ್ದಾರ, ನಮ್ಮ ಅಪ್ಪ ಅಲ್ರಿ.
ಅದೇ ಒಂದೇ ಸೆಕೆಂಡ್ ಇರಿ
ನಾವು ಡಿವೈಡ್ ಆಗಿವಿ ಸರ್, ಆಲ್ರೆಡಿ ಡಿವೈಡ್ ಆಗಿಬಿಟ್ಟಿವಿ ಈಗ, ಹೌದಲ್ರಿ?
ಹ್ಞೂ ಹ್ಞೂ
ಈಗ ನಾವು 4 ಮಂದಿ ಅಣ್ಣ ತಮ್ಮದಿರೋದ್ರಿಂದ ನಾವೆಲ್ಲರೂ ಕಡೆಕಾಗಿವಿ, ನಮ್ಮ ನಮ್ಮ ಆಸ್ತಿಗಳು ನಮ್ಮ ಸುತ್ತ ಬಂದವ, ನನ್ನ ಹೆಂಡ್ರು ಮಕ್ಕಳು ನನ್ನ ಸುತ್ತದ. ಈಗ ನಮ್ಮ ತಂದೆ ಹೆಸರಲ್ಲಿ ಹೆಂಗೆ ಸೇರ್ಪಡೆ ಮಾಡ್ರಿ ಅನ್ನೋದು ಒಂದು ವಿಚಾರ
ಅದು ಏನಾಗಿದೆ ಆ ಫೈಲ್ ತರಿಸಿ ನೋಡಿದಾಗ ಗೊತ್ತಾಗುತ್ತೆ ತಾನೇ. ಈಗ ಈಗ ಇವ್ರಿಗೆ ಕರೆಸ್ತೀನಿ, ಇವ್ರಿಗೆ ಕರೆಸ್ ನಮ್ಮ ಆಫೀಸಲ್ಲಿ ನಾವು ಭೋಜನ ಸೇರಿಸ್ಬೇಕಂದ್ರೆ ನಮ್ದು ಆದ.
ಅಲ್ರಿ. ಮತ್ತೆ ಈಗ ನಿಮ್ಮ ಡಿಪಾರ್ಟ್ಮೆಂಟ್ದವ್ರು ಸೇರ್ಪಡೆ ಮಾಡ್ಯಾರ ಹೆಂಗ್ರಿ? ಹಾಂ
ಈಗ ಅದು ಸಂಬಂಧಪಟ್ಟಾಗ ಅವ್ರಿಗೆ ಯಾರಿದ್ದಾರ ಅವ್ರು ಕರೆಸ್ತೀನಿ. ನನಗೆ ನಂಬರ್ ಆ ವನವಾಡದ ಯಾರು ನಮ್ಮ ತಲಾಟೆ ಬಂದಾರ, ಆ ತಲಾಟೆ ಕಡೆಯಿಂದ ಅವ್ರಿಗೆ ಇದು ನನ್ನ ಕೈಯಾಗ ಕೊಡ್ರಿ, ಯಾವ ಆಧಾರ ಮೇಲೆ ಕೊಟ್ಟಿದ್ರೆ ಅವ್ರಿಗೆ ಕರೆಸಿಗೆ ನಾ ಕೊಡ್ತೀನಿ ಅಂತ.
ಸರಿ ಸರ್. ಹ್ಞೂ ಹ್ಞೂ ಏ ಕೊಡೋಣ, ಎಲ್ಲಾನೇ ಕೊಡ್ತೀವಿ ಸರ್. ಹೌದು.
ನಮ್ಮ ಮನೆ ಉತಾರಿನೂ ಕೊಟ್ಟನ್ರಿ, ಅದ್ರ ಮೇಲೂ ಪೂಜೆ ಐತ್ರಿ, ಹೊಳ್ಳಿ ಹೊಲದ ಮೇಲೂ ಐತಿ ಸರ್.
ಹ್ಞೂ ಎರಡೆರಡು ಬಜೆ ಸರ್.
15,072 ಹೆಕ್ಟರ್ ತೋರ್ಸ್ಯಾರ ಈಗ ನಿಮ್ಮ ಹತ್ರ.
ಯಾವಾಗ ಸರ್ ಇದು? ಎರಡು ಬೆಳೆಗಳು ಕೂಡಿ.
ಹಾಂ, ಇವೆಲ್ಲ ಕೊಟ್ಟಿದ್ರೆ ಅಗ್ರಿಕಲ್ಚರ್ದೊಂದು ಬರ್ತದೆ, ಅದೊಂದು ಬರ್ತಕ್ಕೆ ನಿಮ್ಮ ಸಂಪೂರ್ಣ ಮಾಹಿತಿ ಇವತ್ತು ನಾಳೆ ಇದಕ್ಕೆ ಎಂಟ್ರಿ ಮಾಡಿಸ್ತೀವಿ ಸರ್.
ಹಾಂ, ಇನ್ನೂ ಆಗಿಲ್ಲ ಹೌದಾ?
ತೋಟಗಾರಿಕೆ ಬರ್ಬೇಕು. ತೋಟಗಾರಿಕೆ
ಮ್ಯಾಕ್ಸಿಮಮ್ ನೀವು ತೋಟಗಾರಿಕೆ ಭಾಳ
ಆಯ್ತು, ಅದ್ರ ಬಗ್ಗೆ ಈಗ ನಿಮ್ಮ ಮನವಿ ಪತ್ರ ಏನಾದ್ರು ಅದು ಕೊಟ್ಟು ಕಳಿಸ್ತೀನಿ.
ಹ್ಞೂ ಸರ್, ಅಲ್ರಿ, ನಮ್ದೇನಾಗ್ಯದ, ಕೆಲವೊಂದ್ ಕಡೆ ಏನಾಗ್ಯದ, ಬೆಳೆಗಳು ಇಲ್ಲ, ಕಬ್ಬು ತೊಳಗಿಲ್ಲ ಅಂತ ಹೇಳ್ಯಾರತ್ರಿ.
ಸರ, ಏನಿದೆ ನಿಮ್ಮ ಬೇಡಿಕೆನ ಸಲ್ಲಿಸೋ ಜವಾಬ್ದಾರಿ ನಂದು. ನಿಮ್ಮ ಬೇಡಿಕೆ ಈಡೇರಿಸಬೇಕಂತ ನಿಮ್ಮ ಮನವಿ ಪತ್ರ ಮೇಲಾಧಿಕಾರಿ ಕಳಿಸೋ ಜವಾಬ್ದಾರಿ ನಂದು. ನಿಮ್ಮ ಬೇಡಿಕೆಗೆ ಏನಿದೆ ಸರ್ಕಾರ ಹಂತದಲ್ಲಿ ಇದಾಗುತ್ತೆ. ನಾನು
ನಾ ಮಾತಾಡೋಕೆ ಕ್ಲಿಯರಿಟಿ ಇಲ್ಲ ಸರ್. ಯಾಕಂದ್ರ ಈಗ ದ್ರಾಕ್ಷಿ ಬೆಳೆಗಾರರು ಲಾಸ್ ಆಗ್ಯಾರ ಅವ್ರು. ಅವ್ರದ್ದು ನಿಮ್ ತೋಟಗಾರಿಕೆ ಲಿಸ್ಟ್ನಾಗ ಇರ್ಲಿಲ್ಲಪ್ಪ ಅಂತಂದ್ರೆ ಅವ್ರು ಹೆಂಗ್ ಬಂದ್ ಭೇಟಿ?
ಆಯ್ತು, ಅದಕ್ಕೋಸ್ಕರ
ಸರಿ, ನೀವು
ಅದನ್ನೇ ಹೇಳಾಕತ್ತೀನಿ. ನೀವು ಅಧಿಕೃತವಾಗಿ ಹೇಳ್ರಿ, ತೋಟಗಾರಿಕೆ ಬೆಳೆಗಾರರು ಎಲ್ಲಾ ಬೆಳೆಗಳು
ತೋಟಗಾರಿಕೆ
ತೋಟಗಾರಿಕೆ ಬೆಳೆಗಳು ಎಲ್ಲಾ ಬೆಳೆಗಳು ನೀವು ತಂದು ಕೊಟ್ಟರೆ ಅಂದ್ರೆ ನಾವು ಕಳಿಸ್ತೀವಿ ಅಂತ ಹೇಳಿದ್ರೆ ಅಂದ್ರೆ ಅದನ್ನೇ ಮಾಡ್ತಾರ ಅವ್ರು. ಕಬ್ಬು ನೀವು ಕನ್ಸಿಡರೇಷನ್ ಇಲ್ಲ, 40% ಲಾಸ್ ಆದ್ರೆ ಅಷ್ಟೇ ಕೊಡ್ತೀವಿ ಅಂತ ಕೆಲವೊಂದು ತಹಸೀಲ್ದಾರ್ ನಡೆದ. ಅದಕ್ಕೆ ಹೇಳಾಕತ್ತೀನಿ ಸರ್.
ಅದಕ್ಕೆ ನಾನು ಏನೋ ತಪ್ಪಿನ ಮಾತು, ತಪ್ಪು ಮಾಹಿತಿ ನೀವು ಕೊಡಬಾರ್ದು ಅನ್ನೋ ಉದ್ದೇಶ ನಿಮ್ಗೆ ಹೇಳ್ತಾ ಇದ್ದೀನಿ.
ಹ್ಞೂ ಸರ್.
ಅಗ್ರಿಕಲ್ಚರ್ ಅವರಿಗೆ ಕರ್ಸಿ ಏನ್ ರಿಪೋರ್ಟ್ ಬಂದಿದೆ ಅದೇ ಪಕ್ಕ ರಿಪೋರ್ಟ್.
ಅವ್ರದ್ದೊಂದು ಗೈಡ್ಲೈನ್ಸ್ ಇರ್ತಲ್ಲ, ಈ ಬೆಳೆಗಳಿಗೆ ಸೊ ನೀವು ಜಲ್ದಿ ಹೇಳಿದ್ರೆ ಅಂದ್ರೆ ಪಾಪ ಅವ್ರದ್ದು ಲಾಸ್ ಆದವ್ರು ನಿಮ್ಗೆ ರಿಪೋರ್ಟ್ ಕೊಡ್ತಾರೆ, ಮುಂದೆ ನೀವು ಫಾರ್ವರ್ಡ್ ಮಾಡಿ.
ಅದೇ ಹೇಳ್ತಾ ಇದ್ದೀನಿ ನಾನು. ಅದನ್ನು ಪೋಸ್ಟ್ ಇದು ಅಟ್ಯಾಚ್ ಮಾಡ್ತೀನಿ ನಾನು.
ಮಾಡಿ ಸರ್ ಪ್ಲೀಸ್, ಯಾಕಂದ್ರೆ ಇಲ್ಲಾಂದ್ರೆ
ಬ್ಯಾಂಕ್ ಕರ್ಸಿ ಸರ್, ಯಾರಾದ್ರೂ ನಿಮ್ಗೆ ಯಾರು ಯಾರು ನಂಬರ್ ಇದ್ರೆ ಕೊಡು ನನಗೆ.
ಅದ ಮಾತಾಡಿ.
ಬಾ.
ಈಗ ಯಾರ್ಯಾರು ಎಲ್ಲರೂ ನೋಡಿ ಒಳಗೆ.
ಉಳ್ದಾನ ಬಿಟ್ಟು ನಡಿ.
ಬ್ಯಾಂಕಿಂದ ಇದನ್ನು ಕೂಡ ಅವ್ರ ರಿಪೋರ್ಟ್ ಅದು ಇದನ್ನು ಕೂಡ.
ಯಾರಾದ್ರು ಮಾತಾಡೋರು ಮಾತಾಡ್ರಿ.
ಬಿಜಾಪುರ ಜಿಲ್ಲೆ ತಿಕೋಟ ತಾಲೂಕಿನ ಬಹಳಷ್ಟು ಮಳೆ ಆದ ಪರಿಣಾಮ ಬೆಳೆಗಳು ನಷ್ಟ ಆಗಿದೆ. ತೊಗರಿ ಆಗಿರ್ಬೋದು, ದ್ರಾಕ್ಷಿ ಆಗಿರ್ಬೋದು, ದಾಳಿಂಬೆ ಆಗಿರ್ಬೋದು, ಸಂಪೂರ್ಣ ನೀರಿನಲ್ಲಿ ಕೊಳೆತು ನಷ್ಟವಾದ ಕಾರಣ ಎಕರೆಗೆ 50,000 ರೂಪಾಯಿಯನ್ನು ಸರ್ಕಾರ ವಿಮೆ ರೀತಿ ರೈತರಿಗೆ ನೀಡಬೇಕಾಗಿ ತಿಕೋಟ ತಾಲೂಕು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ನಮ್ಮ ತಿಕೋಟ ಜಿಲ್ಲಾ ಅಧ್ಯಕ್ಷರು ಸಗರ್ ಅವರು, ತಾಲೂಕಾ ಅಧ್ಯಕ್ಷರು ಸಾತ್ಲಿಂಗ್ ಗುರುಜಿಯವರ ನೇತೃತ್ವದಲ್ಲಿ ಇವತ್ತು ನಾವು ಮನವಿ ಪತ್ರವನ್ನು ಸಲ್ಲಿಸುತ್ತಿದ್ದೇವೆ ತಿಕೋಟ. ಸರ್.
ಅತಿವೃಷ್ಟಿಯಿಂದ ಬೆಳೆಗಳು ಹಾಳಾಗಿವೆ. ಜಂಟಿ ಸಮೀಕ್ಷೆ ಕೈಗೊಳ್ಳಲು ಕ್ರಮ. ಪ್ರತಿ ಎಕರೆಗೆ ಒಣ ಬೇಸಾಯಕ್ಕೆ 50,000 ಮತ್ತು ದ್ರಾಕ್ಷಿ ಬೆಳೆ, ಉಳಿದ ಬಹುಬೆಳೆ ವಾರ್ಷಿಕ ಬೆಳೆಗಳಾದ ದ್ರಾಕ್ಷಿ ಮತ್ತು ಉಳಿದ ಬೆಳೆಗಳು 2 ಲಕ್ಷ ಪರಿಹಾರ ಕೊಡಬೇಕಾಗಿ ತಹಸೀಲ್ದಾರಲ್ಲಿ ಮನವಿಯನ್ನು ಮಾಡಿಕೊಳ್ಳಲಾಗುವುದು. ಆದಷ್ಟು ಶೀಘ್ರವಾಗಿ ರೈತರ ಬೆಳೆಗಳು ನೆರವಿಗೆ ಬರಬೇಕೆಂದು ಸರ್ಕಾರ ಬರಬೇಕೆಂದು ಆದೇಶಿಸಲಾಗಿದೆ.
ಬರ್ರಿ ಎಳಜನ ನೀವು ಬರ್ರಿ ಬರ್ರಿ, ಜನರ ಮಾತಾಡ್ಬರ್ರಿ. ಅದೇ ನೋಡಿ ವಿಷಯ ನೋಡ್ರಿ, ಬರ್ರಿ ಬರ್ರಿ.
ಸಮಸ್ತ ರೈತ ಬಾಂಧವರಲ್ಲಿ ನಮಸ್ಕಾರ ಸಲ್ಲಿಸುತ್ತಾ, ತಿಕೋಟ ತಾಲೂಕಿನಾದ್ಯಂತ ಅತಿವೃಷ್ಟಿಯಾಗಿ ಸಂಪೂರ್ಣ ಬೆಳೆ ಹಾನಿಯಾಗಿರುತ್ತದೆ. ಸುಮಾರು 2 ತಿಂಗಳ ಕಾಲ ಮಳೆ ಸುರಿದಿದ್ದರಿಂದ ಕಸ ಯಾವುದು, ಬೆಳೆ ಯಾವುದು ಅನ್ನುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ರೈತರು ಬೆಳೆದ ಬೆಳೆಗಳು ಬಾರದೆ, ಕಸ ತೆಗೆಯಲು ಆಗದೆ ನಷ್ಟವನ್ನು ಅನುಭವಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸರ್ಕಾರ ರೈತರ ನೆರವಿಗೆ ಬರಬೇಕು, ರೈತರ ಕುಂದುಕೊರತೆಗಳನ್ನು ಸಮಸ್ಯೆ ಬಗೆಹರಿಬೇಕು, ರೈತರಿಗೆ ಅನುಕೂಲ ಮಾಡಿಕೊಡಬೇಕು, ಬೆಳೆ ನಷ್ಟನ ಪರಿಹಾರ ರೂಪವಾಗಿ ನೀಡಬೇಕು. ಕನಿಷ್ಠ ಒಂದು ಹೆಕ್ಟರ್ಗೆ 50,000 ರೂವಂತೆ, ಒಂದು ಎಕರೆಗೆ 50,000 ರೂಗಳಂತೆ ರೈತರಿಗೆ ಪರಿಹಾರ ಒದಗಿಸಬೇಕು. ಅಂದಾಗ ಮಾತ್ರ ರೈತರ ಬದುಕಿಗೆ ಸ್ವಲ್ಪ ಆಸರೆ ಆದಂತಾಗುತ್ತದೆ. ಈಗಾಗಲೇ ಸಾಕಷ್ಟು ಸಾಲವನ್ನು ಮಾಡಿಕೊಂಡಿದ್ದಾರೆ, ಸಾಲದ ಸುಳಿಯಲ್ಲಿ ಸಿಕ್ಕು ಒದ್ದಾಡ್ತಿದ್ದಾರೆ. ಮತ್ತೆ ಮತ್ತೆ ಸಾಲ ತೆಗೆಯುವುದೆಂದರೆ ಸಮಸ್ಯೆ ಎದುರಾಗುತ್ತದೆ. ಆ ಸಮಸ್ಯೆಯಿಂದ ಪರಿಹಾರ ಆಗಬೇಕಾದ್ರೆ ತಾವು ಸರ್ಕಾರದವರು ಕೂಡಲೇ ಎಚ್ಚೆತ್ತುಕೊಂಡು ಬೆಳೆ ಪರಿಹಾರ ನೀಡಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇವೆ.